ಈ ತಳಿ ನಾವು ಖಾಯಂ ಹಚ್ಕೋತ ಬಂದೇವು. 18 ವರ್ಷದಿಂದ ಇದನ್ನ ತಳಿ ಹಚ್ಚತ್ತೀವಿ ನಾವು. ಅಗ್ರಿ ನಾರ್ಮಲ್ ಆಗಿ ಒಂದು 40 ಟನ್ ಹಿಡ್ಕೊಂಡು 168 ಟನ್ ಮಟ್ಟ ಇದು ಎವರೇಜ್ ಬಿದ್ದಿದ್ದು ಇದ್ರದ ಹಿಸ್ಟ್ರಿ ಐತಿ. ಯಾಕಂದ್ರೆ ಈಗೆಲ್ಲ ರೈತರು ಏನಾಗತೈತಿ, ಭಾಳ ನಮ್ನಿ ತಳಿ ಸಂಬಂಧ ತಲೆ ಕೆಡ್ಸ್ಕೊಳತ್ತಾರ. ಅದಕ್ಕೆ ಯಾವುದೋ ಒಂದು ನಾವು ಕಬ್ಬು ಹಚ್ಬೇಕಾದ್ರೆ ಎಲ್ಲ ರೈತ ಬಾಂಧವ್ರಿಗೆ ನಮಸ್ಕಾರ. ಇವತ್ತು ದಿನಾಂಕ 4 ಸೆಪ್ಟೆಂಬರ್ 2025. ಈಗ ನಾವು ಈಗ ಕಬ್ಬಿನ ಸಸಿ ಹಚ್ಚತ್ತೀವಿ. ಈಗ ಒಂದಾಗ ನಾವು ಜುಲೈ ಆಗಸ್ಟ್ ಫಸ್ಟ್ ವೀಕ್ದಾಗ ಹಚ್ಬೇಕಾಗಿತ್ತು. ಕೆಲವೊಂದು ಕಾರಣಾಂತರವಾಗಿ ಈಗ ಒಂದು ತಿಂಗಳು ಲೇಟ್ ಆಗೈತಿ. ಆದ್ರೂ ಈಗ ನಾವು ಕಬ್ಬಿನ ಸಸಿ ಹಚ್ಚತ್ತೀವಿ. ಕಬ್ಬಿನ ಸಸಿ ಹಚ್ಬೇಕಾದ್ರೆ ನಾವು ಈಗ ಮಾಡೋ ಪದ್ಧತಿ ಹೆಂಗಂದ್ರೆ, ಈಗೆಲ್ಲ ಸಾಲು ಬಿಟ್ಟು ಸಾಲದಲ್ಲಿ 5 ಫುಟ್ ಸಾಲು, 1.5 ಫುಟಿಗೆ ಒಂದು ಸಸಿ ಹಚ್ಚತ್ತೀವಿ. 5 ಫುಟ್ ಸಾಲು, 5 ಫುಟ್ ಸಾಲು ಬಿಟ್ಟು ಸಾಲಾಗೆಲ್ಲ ನಾವು ಮೊದ್ಲು ಅದ್ರ ಹಿಂದಿನ ವಿಡಿಯೋದಾಗ ನಿಮ್ಗೆ ಅದು ಹೇಳೇನಿ, ಫರ್ಟಿಲೈಸರ್ ಹಾಕಿ ಸಗಣಿ ಗೊಬ್ಬರ, ನಮ್ಮ ಸಗಣಿ ಗೊಬ್ಬರ ಹಾಕಿ ಅದಾಗೆಲ್ಲ ಮಣ್ಣು ಮಿಕ್ಸ್ ಮಾಡ್ಕೊಂಡ ನಂತರ ಸಸಿ ಹಚ್ಬೇಕಾದ್ರೆ ಏನು ಮಾಡೀವಿ ನಾವು, ನಿನ್ನೆ ನೀರು ಹಾಸಿವಿ. ನಿನ್ನೆ ನೀರು ಹಾಸಿದ ನಂತರ ಇವತ್ತದನ್ನ ಸಸಿ ಹಚ್ಚತ್ತೀವಿ. ಇದಾಗ ನಾವು ಕಬ್ಬು ಹಚ್ಬೇಕಾದ್ರೆ CO 86032, 86030, CO 86032 ನೀರ. ಈ ತಳಿ ನಾವು ಖಾಯಂ ಹಚ್ಕೋತ ಬಂದೇವು. 18 ವರ್ಷದಿಂದ ಇದನ್ನ ತಳಿ ಹಚ್ಚತ್ತೀವಿ ನಾವು. ಇದ್ರಾಗ ಅತಿ ಉತ್ತಮ ಯಾವುದೂ ಹೊರೈಟಿ ಒಳಗೆ ಅತ್ಯುತ್ತಮ ಹೊರೈಟಿ ಅಂದ್ರೆ 86032 ಎಲ್ಲ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಅದ್ರಾಗ ಒಂದು ಸ್ವಲ್ಪ ಕೆಂಪು ಮಿಶ್ರಿತ ಮಣ್ಣು ಅಥವಾ ಮಸಾರಿ ಮಣ್ಣು ಅಂತಾರೆ, ಅದು ಒಂದು ಸ್ವಲ್ಪ ಕರಿ ಮತ್ತು ಕೆಂಪು ಮಿಶ್ರಿತ ಮಣ್ಣಕ್ಕೆ ಭಾಳ ಎದ್ದು ಹೇಳಿ ಮಾಡಿಸಿದ ಸಸಿ ಅಂದ್ರೆ ತಳಿ ಇದು. ಯಾಕಂದ್ರೆ ಈ ತಳಿ ನಾನು ನೋಡಿದ್ದ ಒಂದು ಅಗ್ರಿ ನಾರ್ಮಲಾಗಿ ಒಂದು 40 ಟನ್ ಹಿಡ್ಕೊಂಡು 168 ಟನ್ ಮಟ್ಟ ಇದು ಎವರೇಜ್ ಬಿದ್ದಿದ್ದು ಇದ್ರದ ಹಿಸ್ಟ್ರಿ ಐತಿ. ಅದಕ್ಕೆ ನಾವು 860 ಇದೇನು 86032 ತಳಿ ಐತಲ್ಲ, ಮತ್ತು ಅದ್ರಾಗ ತಳಿ ಆಯ್ಕೆ ಇದು ಮಾಡ್ಕೋಬೇಕಾದ್ರೆ ದಯಮಾಡಿ ಎಲ್ಲರೂ ಫೌಂಡೇಶನ್ ಹೋಗ್ರಿ. ಫೌಂಡೇಶನ್ ಅಂದ್ರೆ ಏನು ಅಂದರೆ, ಈಗ ಟಿಶ್ಯೂ ಕಲ್ಚರ್ದಿಂದ ನಮ್ಮ ವಸಂತ ಶುಗರ್ ಇನ್ಸ್ಟಿಟ್ಯೂಟ್ ಆಗಲಿ, ಅಥವಾ ಎಸ್ ನಿಜಲಿಂಗಪ್ಪ ಶುಗರ್ ಇನ್ಸ್ಟಿಟ್ಯೂಟ್ ಸಕ್ಕರೆ ಸಂಸ್ಥೆ ಆಗಲಿ, ಅಥವಾ ಕೊಯಿಮುತ್ತೂರದಿಂದ ಯಾರ ನರ್ಸರಿ ಅವರ ಅಥವಾ ಇವು ನೀವು ಇದನ್ನ ತಂದು ಅಲ್ಲಿ ಟಿಶ್ಯೂ ಕಲ್ಚರ್ ತಂದು ಅದನ್ನ ತಂದು ಇಲ್ಲಿ ಹಚ್ಕೊಂಡು ಪೈಲ ಸಲ ಹಚ್ಕೊಂಡು ಅದು ಇದನ್ನ ಅದು ಫೌಂಡೇಶನ್ ಆಗ್ತದೆ. ಆಮೇಲೆ ಸರ್ಟಿಫೈಡ್ ಆಗ್ತದೆ. ಸರ್ಟಿಫೈಡ್ ಆಗಿ F1, F2, F3 ಈ ಟೈಪ್ ಇದಾಗ್ತದೆ. ಅದಕ್ಕೆ ಆದಷ್ಟು ಮಟ್ಟಿಗೆ ನೀವು F2 ಅಥವಾ F3 ನೀವು ಸಸಿ ಅಂದ್ರೆ ಮೂರನೇ ಜನ್ರೇಷನ್ ಸಸಿ ಹಚ್ಚೋದ್ರಿಂದ ಏನಾಗ್ತೈತಿ, ಭಾಳ ಚಂದ ಪ್ಲಾಂಟಿಂಗ್ ಆಗ್ತೈತಿ, ಭಾಳ ಚಂದ ಕಬ್ಬು ಬರ್ತೈತಿ. ಆದ್ರೆ ಏನು ನಾವು ರೈತ 86032 ಯಾಕೆ ಕಮ್ಮಿ ಆಗತ್ತಂದ್ರೆ, ಈಗ ಎಷ್ಟನೇದು ಜನ್ರೇಷನ್ ಐತಿ, ಎಷ್ಟು ವರ್ಷದಿಂದ ಹಚ್ಚಿದೈತಿ, ಯಾವ ತಳಿ ಐತಿ ವಿಚಾರ ಮಾಡಂಗಿಲ್ಲ. ಒಟ್ಟು ಕಬ್ಬು ಐತಿ ಹಚ್ಚೋದ, ಕಬ್ಬು ಅದು ಎಷ್ಟನೇ ವರ್ಷದಿಂದ ಎಷ್ಟೋ ವರ್ಷದಿಂದ ಅದು ಹಚ್ಚಿ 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 ಕಬ್ಬು ಸಣ್ಣ ಆಕೋತ ಬಂದಿರ್ತೈತಿ. ಅದನ್ನ ನಾವು ಹಚ್ಚೋದ್ರಿಂದ ಮತ್ತು ನಮ್ಮ ಕಬ್ಬು ಸಣ್ಣ ಆಗ್ತೈತಿ. ಅದಕ್ಕೆ ನಾವು ಈಗ ನಾವೇನು ಮಾಡ್ತೇವೆ, ಇದಕ್ಕೆ ನಾವು ಫೌಂಡೇಶನ್ ಸಸಿ ಸ್ಪೆಷಲಾಗಿ ಆರ್ಡ್ರ್ ಕೊಟ್ಟು ಸ್ವಾಭಿಮಾನ್ ನರ್ಸರಿ ಒಳಗೆ ಅವ್ರಿಗೆ ನಾವು ಹೇಳಿ ಅಲ್ಲಿಂದ ಆರ್ಡ್ರ್ ಕೊಟ್ಟು ಅಲ್ಲಿಂದ ನಾವು ಇದನ್ನ ಫೌಂಡೇಶನ್ F2 ಬೀಜ ತಂದು ಹಚ್ಚಿ ಈ ಸಸಿ ಮಾಡಿ ಕೊಟ್ಟಾರ ನಮ್ಗೆ. ಅದಕ್ಕೆ ದಯಮಾಡಿ ರೈತರ ಆದಷ್ಟು ಮಟ್ಟಿಗೆ 86032 ಹೋಗಿ ಇದು ಹಚ್ಚಿರಿ. ಯಾಕಂದ್ರೆ ಈಗೆಲ್ಲ ರೈತರು ಏನಾಗತೈತಿ, ಭಾಳ ನಮ್ಗೆ ತಳಿ ಸಂಬಂಧ ತಲೆ ಕೆಡ್ಸ್ಕೊಳತ್ತಾರ. ಆ ತಳಿ ಹಚ್ಚೋದು, ಈ ತಳಿ ಹಚ್ಚೋದು, ಯಾವ್ದು ಹಚ್ಚೋದು. ಈಗೇನು ಒಂದು ಫಸ್ಟ್ ಸ್ಟಾರ್ಟಿಂಗ್ ಅಷ್ಟು ಅಗದಿ ಚಲೋ ಬಂದಂಗೆ ಆಗ್ತೈತಿ. ಆದ್ರೆ ಮುಂದೆ ಅದಕ್ಕೆ ರೋಗ, ಆಮೇಲೆ ಅದಕ್ಕೊಂದು ಏನಾರ ಸೈಡ್ ಇವು ಇರ್ತಾವೆ. ಅದಕ್ಕೆ ದಯಮಾಡಿ ಯಾರೋ ಒಂದು ಇದು ಹಚ್ಬೇಕಾದ್ರೆ, ಯಾಕೆ ನಾವೀಗ ಹಚ್ಬೇಕಾದ್ರೆ ನಾವು ಫೌಂಡೇಶನ್ ಹಚ್ಕೊತ ಬಂದೇವು, 4-5 ವರ್ಷ ಆಯಿತು ಫೌಂಡೇಶನ್ನ. ಇಲ್ಲೇ ನಾವು ಬೀಜ ಮಾಡ್ಕೊಂಡು ಬೀಜ ಹಚ್ಬೇಕಾದ್ರೆ ಕ್ಲೈಮೇಟ್ ಸರಿ ಇತ್ತಂದ್ರೆ ಒಂದೊಂದು ಗಣಿಕೆ ಮಾಡಿ ಬೀಜ ಹಚ್ತೀವಿ. ಅಕಸ್ಮಾತ್ ಮಳೆ ಪ್ರಮಾಣ ಮಳೆ ಇತ್ತು, ಕ್ಲೈಮೇಟ್ ಸರಿ ಇದ್ರಕ್ಕಿಲ್ಲಪ್ಪ ಅಂತಂದ್ರೆ ಅವಾಗ ಮಳೆ ಜಾಸ್ತಿ ಇರೋ ಟೈಮ್ದಾಗ ಏನು ಮಾಡ್ತೀವಿ ನಾವು, ಕಬ್ಬಿನ ಸಸಿ ಹಚ್ಕೋತೀವಿ. ಯಾಕಂದ್ರೆ ಮಳೆಗಾಲದಾಗ ನಾವು ಕಬ್ಬು ಹಚ್ಕೊಂಡ್ರೆ ಏನಾಗ್ತೈತಿ, ಜರ್ಮಿನೇಷನ್ ಕರೆಕ್ಟ್ ಆಗಂಗಿಲ್ಲ. ಆಮೇಲೆ ಅದು ಅಂದ್ರೆ ತಂಪಿರೋದ್ರಿಂದ ಜರ್ಮಿನೇಷನ್ ಕರೆಕ್ಟ್ ಆಗಂಗಿಲ್ಲ. ಅದಕ್ಕಿಂತ ಮಳೆಗಾಲ ಟೈಮ್ದಾಗ ಸಸಿ ಹಚ್ಚೋದು ಭಾಳ ಉತ್ತಮ. ಮತ್ತು 86032 ನಾವು ಈಗ ಸದ್ಯ ಈಗೆಲ್ಲ ಪ್ಲಾಂಟೇಷನ್ ಮಾಡೇವಿ. ಈಗೆಲ್ಲ ಕಂಪ್ಲೀಟ್ ಪ್ಲಾಂಟೇಷನ್ ಮಾಡತ್ತೀವಿ. ಅದಕ್ಕೆ ಇಂಥ ಮಳೆಗಾಲ ಟೈಮ್ದಾಗ ಆದಷ್ಟು ಮಟ್ಟಿಗೆ ಸಸಿ ಹಚ್ಕೊರಂತೆ ನನ್ನೊಂದು ಸಲಹೆ ರೈತರಿಗೆ. ಸಸಿ ಹಚ್ಬೇಕಾದ್ರೆ ಹೆಂಗೆ ಮಾಡೇವಿ ನಾವು, ಇದಕ್ಕೆ ಈ 18 ಇಂಚಿಂದ ಒಂದು ನಾವು ಕಟ್ಗೆ, ಈ ಟೈಪ್ ಒಂದು ಮೊಟ್ಟೆ ಕಟ್ಗೆ 18 ಇಂಚಿಂದ ಒಂದು ಕಟ್ಗೆ ತೊಗೊಂಡೀವಿ. ಕಟ್ಗೆ ತೊಗೊಂಡು ಇದ್ರಲ್ಲೇ ಸರಿಯಾಗಿ ಮಾಪ್ ಮಾಡಿ ಈಗ ಹಸ್ರು ನೋಡ್ರಿ, ಈಗ ದಂಡಿಂದ ಈ ಟೈಪ್ ಕರೆಕ್ಟಾಗಿ ಮಾಪ್ ಮಾಡಿ ಒಂದು ಈ ಹೋಲ್ ಮಾಡ್ಕೊತ ಹೊಂಟೇವಿ. ಈಗ ಏನಾಗ್ತೈತಿ, ನೀರು ಹಾಸಿ ಒಂದು ದಿವ್ಸ ಬಿಟ್ಟಂದ್ರೆ ನಮ್ಗೆ ಹಚ್ಚಕ್ಕೆ ಭಾಳ ಸರಳ ಬರ್ತೈತಿ. ಆ ನೀರು ಜೋಡಿ ಹಚ್ಚೋದ್ರಿಂದ ಏನಾಗ್ತೈತಿ, ನೀರು ಇರ್ತೈತಿ, ಕುಣಿ ಸರಿ ಬೀಳಂಗಿಲ್ಲ. ಈಗ ನೀರು ಹಾಸಿ ಒಂದು ದಿವ್ಸ ಬಿಟ್ಟಂದ್ರೆ ನೀರೆಲ್ಲ ಹರಿತೈತಿ. ಈ ಟೈಪ್ ನಮ್ಗೆ ಹೋಲ ಭಾಳ ಚೆನ್ನಾಗಿ ಹೋಲ್ ಬೀಳ್ತೈತಿ. ಇದು ನೋಡಿ ಕರೆಕ್ಟಾಗಿ 18 ಇಂಚ್, ಕರೆಕ್ಟಾಗಿ 18 ಇಂಚ್ ದೀಡ್ ಫೂಟಿಗೆ ಒಂದು ಕರೆಕ್ಟ್ ಹೋಲ್ ಬೀಳ್ತೈತಿ. ಆ ಪ್ರಕಾರ ಬಿದ್ದ ನಂತರ ಒಬ್ರು ಅಲ್ಲಿ ತರು ಆ ಕುಣಿಯಾಗ ಒಂದು ತರು ಒಕ್ಕೋತ ಹೋಗ್ತಾರೆ.
ಈ ಟೈಪ್ ಅವರು ಒಂದೊಂದು ತರುವಲ್ಲಿ ಕುಣೆ ಇಟ್ಟು ಹೋಗ್ತಾರೆ. ಅದ್ರ ಪ್ರಕಾರ ಹಿಂದಲ್ಲಿ ಕರೆಕ್ಟಾಗಿ ಇಟ್ಟು ಅದು ಮಣ್ಣು ಮುಚ್ಕೋತ ಬರ್ತಾರೆ. ಇದಕ್ಕೇನು ಲೇಬರ್ ಏನು ಭಾಳ ಹತ್ತಂಗಿಲ್ಲ. ಇದಕ್ಕೆ ಒಟ್ಟು 6 ಜನ ಆದ್ರೆ ಆರಾಮ್ ಒಂದು ದಿವ್ಸದಾಗ ಒಂದು ದೀಡ್ ಎಕರೆ ಅಗದಿ ಆರಾಮ್ ಒಂದು ಮಧ್ಯಾಹ್ನ ಮುಂಜಾನೆ 9ರಿಂದ ಮಧ್ಯಾಹ್ನ 9ರಿಂದ ಮಧ್ಯಾಹ್ನ 2 ಗಂಟೆ ಮಟ್ಟ ಒಂದು ದೀಡ್ ಎಕರೆ ಮಟ್ಟ ಹಚ್ತಾರೆ ಇದನ್ನ. ಅಲ್ಲಿ ಇಡೋ ಮುಂದೆ ತರು ಹಿಂಗೆ ಅಡ್ಡ ಇಡೋದು ತೋರಿಸ್ತಾನೆ ಬರ್ರಿ ನಿಮಗೆ. ಈ ಟೈಪ್ ಹಿಂಗೆ ತರು ಇರ್ತೈತಿ, ಮ್ಯಾಗೆಲ್ಲ ತುದಿಯಲ್ಲಿ ಇರ್ತಾವಲ್ಲ, ತುದಿಯಲ್ಲಿ ಕಟ್ ಮಾಡಿ ಹಚ್ಚೋದು. ಕಟ್ ಮಾಡೋದ್ರಿಂದ ಏನಾಗ್ತೈತಿ, ತುದಿಯಲ್ಲಿ ಭಾಳ ಎಳೆ ಇರ್ತೈತಿ. ಅಕಸ್ಮಾತ್ ಬಿಸಿಲು ಟೆಂಪ್ರೇಚರ್ ಜಾಸ್ತಿ ಆದ್ರೆ ತರು ಒಣಗೋ ಚಾನ್ಸ್ ಇರ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಈ ದೇಟದಿಂದ ಒಂದು 2-3 ಇಂಚ ತರು ಹಿಂಗೆ ಈಗೇನು ಕಟ್ ಮಾಡೈತಿ ಈ ಟೈಪ್ ಕಟ್ ಮಾಡಿ ಅಲ್ಲೇ ಟ್ರೇದಾಗ ಕಟ್ ಮಾಡ್ಕೋದು. ಕಟ್ ಮಾಡಿ ಹಚ್ಚೋದ್ರಿಂದ ತರು ಒಣಗಂಗಿಲ್ಲ. ಮತ್ತು ಹಚ್ಬೇಕಾದ್ರೆ ಏನು ಮಾಡೋದು, ಈ ಗಣಿಕೆ ಇರ್ತೈತಲ್ಲ ಹಿಂಗೆ ಅಡ್ಡು ಕುಣ್ಸೋದು, ಹಿಂಗೆ ಕುಣ್ಸೋದಿಲ್ಲ. ಹಿಂಗೆ ಅಡ್ಡು ಕುಣ್ಸೋದ್ರಿಂದ ಮರಿಗಳು ಏನಾಗ್ತಾವೆ, ಈ ಸೈಡ ಮತ್ತು ಈ ಸೈಡ್ ಮರಿ ಹೊಡಿತೈತಿ. ಈಗ ಹೊಡಿಯೋದ್ರಿಂದ ಏನಾಗ್ತೈತಿ, ಈಗ ಸಾಲಾಗನೆ ಮರಿ ಬರ್ತಾವೆ. ಹಿಂಗೆ ಅಡ್ಡ ಹಚ್ಚೋದ್ರಿಂದ ಏನಾಗ್ತೈತಿ, ಹಿಂಗೆ ಮರಿ ಬರ್ತಾವೆ. ಅಂದ್ರೆ ಒಂದು ಸ್ವಲ್ಪ ಸೈಡ್ ಬೋದ್ನ್ಯಾಗ ಮರಿ ಬರೋ ಚಾನ್ಸ್ ಇರ್ತೈತಿ. ಅದಕ್ಕೆ ನಾ ಈಗ ಬೋದ್ ಮಾಡ್ದ್ನಾಗ ಏನ್ರ ಎಡಿಗುಂಟಿ ಮಾಡೋ ಟೈಮ್ದಾಗ ಮುರಿ ಚಾನ್ಸ್ ಇರ್ತೈತಿ. ಅದಕ್ಕೆ ಹಿಂಗೆ ಅಡ್ಡ ಹಚ್ಚಿದ್ವು ಅಂದ್ರೆ ಈ ಕಡೆ ಮತ್ತು ಈ ಕಡೆ ಮರಿ ಬರ್ತಾವೆ, ಕರೆಕ್ಟ್ ಸಾಲಾಗ ಮರಿ ಬರ್ತಾವೆ. ಅದಕ್ಕೆ ನಾವು ಈಗ ಈ ಟೈಪ್ ಹಚ್ಚತ್ತೇವೆ ಇದನ್ನ. ಈಗ ಪ್ರತಿಯೊಬ್ಬರು ಅಲ್ಲಿ ನೋಡ್ರಿ, ಅಲ್ಲಿ ಅಡ್ಡಿಟ್ಟು ಹಚ್ಚತ್ತಾರ. ಈಗ ಆಲ್ರೆಡಿ ತರಿಗೆ ಒಂದು 2 ಮರಿ ಬಂದವ. ಅದು ಹೆಂಗೆ ಬಂದವು, ಈ ಸೈಡ ಮತ್ತು ಈ ಸೈಡ್ ಬಂದೈತಿ. ಗಣಕಿ ಹಿಂಗೆ ಹಚ್ಚೋದ್ರಿಂದ ಮರಿಗಳು ಹಿಂಗೆ ಬರ್ತಾವೆ. ಇಲ್ಲಾಂದ್ರೆ ಹಿಂಗೆ ನಾವು ಉದ್ದ ಹಚ್ಚಿದ್ವು ಅಂದ್ರೆ ಈ ಮರಿ ಈ ಕಡೆ ಮತ್ತು ಈ ಕಡೆ ಬರ್ತೈತಿ, ಬೋದ್ನ್ಯಾಗ ಬರ್ತೈತಿ. ಅದಕ್ಕೆ ಹಿಂಗೆ ಹಚ್ಚೋದ್ರಿಂದ ಇವೇನಾಗ್ತದೆ, ಸಾಲಾಗ ಬರ್ತೈತಿ. ಆಮೇಲೆ ಇದೇನೈತಿ ಅಂದ್ರೆ ಮರಿ ತರು ಇದನ್ನ ಸೈಡ್ ಮರಿ ಬಂದದ್ದು ಮುರಿ ಚಾನ್ಸ್ ಭಾಳ ಕಮ್ಮಿ ಆಗ್ತೈತಿ. ಹಿಂಗೆ ಈ ಪದ್ಧತಿ ಮೇಲೆ ನಾವು ಹಚ್ಕೊರತ್ತೀವಿ. ಕಬ್ಬು ಹಚ್ಚೋತ್ನ್ಯಾಗಾಗಲಿ ಅಥವಾ ತರು ಹಚ್ಚೋತ್ನ್ಯಾಗಾಗಲಿ ಸ್ವಲ್ಪ ಒಂದು ನಾವು ಸಂಖ್ಯಾಶಾಸ್ತ್ರ ಮೇಲೆ ಹೋಗ್ಬೇಕಾಗ್ತೈತಿ. ಯಾಕಂದ್ರೆ ನಮ್ಮ ಪೂರಾ ನಮ್ಮದು ಕಬ್ಬಿನ ಇಳುವರಿ ಇದು ಬೀಳೋದು ಸಂಖ್ಯಾಶಾಸ್ತ್ರದಿಂದ. ಈ ಸಂಖ್ಯಾಶಾಸ್ತ್ರ ಅಂದ್ರೆ ಈಗ ನೋಡಿರಿ, ನಾವು ದೀಡ್ ಬರೋಬ್ಬರಿಗೆ 18 ಇಂಚ್ ದೀಡ್ ಫುಟ್ ಕರೆಕ್ಟಾಗಿ ಕುಣ್ಸೇವು ನಾವು ಇದನ್ನ. ನಾವು ಅಂದಾಜವಾಗಿ ಹಚ್ಚಕ್ಕೆ ಹೋದ್ರೆ ಏನೋ ಒಂದು ದೀಡ್ ಫುಟ್ ಅಂದ್ರೆ ನಾವು ಮೊದ್ಲು ಅಂದ್ರೆ ಯಾರು ಹಚ್ಚೋ ಮುಂದೆ ಏನಾಗ್ತೈತಿ, ಒಟ್ಟು ಒಂದು ದೀಡ್ ಫುಟ್ ಅಂದ್ರೆ ಒಂದು ಮೊಳಪ. ಇದನ್ನ ನಾವು ಏನಾಗ್ತೈತಿ, ನಾವು ಹಚ್ಚೋ ಮುಂದೆ 18 ಇಂಚ್ ಹಚ್ಚೋ ಕರೆಕ್ಟ್ ಒಂದು ಏನೋ ಪ್ಲ್ಯಾನ್ ಇರಲಿ, 18 ದೀಡ್ ಫುಟ್ ಹಚ್ಚೋದಿರಲಿ ಅಥವಾ 2 ಫುಟ್ ಹಚ್ಚೋದಿರಲಿ, ಯಾವ್ದು ನಾವು ಒಂದು ಫಿಕ್ಸ್ ಮಾಡ್ತೀವಲ್ಲ, ಕರೆಕ್ಟಾಗಿ ದೀಡ್ ಫುಟ್ ಕುಂಡ್ಬೇಕದು. ಏನಾಗ್ತೈತಿ, ದೀಡ್ ಫುಟ್ಟು 5 ಫುಟ್ ಸಾಲು ದೀಡ್ ಫುಟ್ ಕೊಟ್ಟರೆ ಕರೆಕ್ಟ್ 5880 ಕುಂತಾವ. ಅಂದ್ರೆ ಹೆಚ್ಚು ಕಡಿಮೆ ಒಂದು 6000 ಸಸಿ ನಾವು ಕುಂಡ್ಬೇಕಾಗ್ತೈತಿ. ಈಗ ನಾವು 6000 ಕುಣ್ಸ್ಬೇಕಾದ್ರೆ ಈಗ ನಾವು 18 ಇಂಚ್ ಇಟ್ಟಾಗ ಕರೆಕ್ಟ್ ಕುಣ್ತಾವೆ. ಇಲ್ಲಾಂದ್ರೆ ನಾವು ಏನೋ ಒಂದು ಅಂದಾಜು ಮೇಲೆ ನಾವು ತುರ್ಕೋತ ಹೋದು, ಸಸಿ ಹಚ್ಕೋತ ಹೋದು, ಅದು 20 ಇಂಚ, 21 ಇಂಚ, 22 ಇಂಚ್, ಅದು ಒಂದು 2 ಇಂಚ್ ನಾವು ಡಿಫ್ರೆನ್ಸ್ ಆಕೈತಂದ್ರೆ ಏನಾಗ್ತೈತಿ? ಈಗ ಸದ್ಯ ಒಂದು ಎಕರೆಗೆ ನಾವು 4 ಫುಟ್ ಅಥವಾ 5 ಫುಟ್ ಸಾಲು ಬಿಡ್ತಂದ್ರೆ ಈಗ ಏನಾಗ್ತದೆ, ಒಂದು 200 ಫುಟ್ ಉದ್ದ ಇರ್ತೈತಿ. 200 ಫುಟ್ ಅಂದ್ರೆ ಉದಾಹರಣೆ ಕೊಡತ್ತೀನಿ, 200 ಫುಟ್ ಉದ್ದ ಇರ್ತೈತಿ. ನಮಗೆ 2 ಇಂಚ್ ನಾವು ಡಿಫ್ರೆಂಟ್, ನಾವು ಎರಡೆರಡು ಇಂಚ್ ಡಿಫ್ರೆಂಟ್ ಮಾಡ್ಕೋತ ಹೋದ್ವು ಅಂದ್ರೆ, 18 ಗುಂಡೋದು 20 ಇಂಚ್ ಕುಣಿಸಿದ್ವು ಅಂದ್ರೆ ಎರಡೆರಡು ಇಂಚ್ ಆಗ್ತದೆ. 200 ಇಂಚ್ ಇಂಟು 200 ಇಂಟು 2 ಇಂಚ್ ಅಂದ್ರೆ 400 ಇಂಚ್ ನಮಗೆ ಗ್ಯಾಪ್ ಆಗ್ತೈತೆ. 400 ಇಂಚ್ ಅಂದ್ರೆ ಅರ್ಧ 1 ಫೂ ದೀಡ್ ಫುಟ್ ಲೆಕ್ಕ ತೆಗಿತಂದ್ರೆ, ಈಗ 400 ಇಂಚು ಡಿವೈಡೆಡ್ ಬೈ 112 ಅಂದ್ರೆ 33 ಫುಟ್ ಗ್ಯಾಪ್ ಆತು. ಈ 33 ಫುಟ್ ಗ್ಯಾಪ್ ಆತಂದ್ರೆ 1.5 ನಾವು ಕುಣಿಸಿದ್ವು ಅಂದ್ರೆ ಒಂದು ಸಾಲಿಗೆ 22 ತರು ಇಲ್ಲ. ಅದು ಒಂದು ಸಾಲಿಗೆ 22 ತರು ಕಮ್ಮಿ ಕೂತು ಅಂತಂದ್ರೆ ಒಂದು ಅಂದಾಜು ಒಂದು ಎಕರೆಗೆ 30ರಿಂದ 35 ಸಾಲು ಕುಣ್ತಾವು. ಅಂದರೆ 22 ತರು ಇಂಟು 35 ಸಾಲು ಅಂದ್ರೆ ಟೋಟಲ್ ನಮಗೆ 770 ಸಸಿ ಕಮ್ಮಿ ಕೂತು. 770 ಸಸಿ ಅಂದ್ರೆ ಒಂದು ಸಸಿಗೆ 8 ಕಬ್ಬು ಹಿಡ್ದು ಅಂದ್ರೆ 6160 ಗಳ ಕಬ್ಬಿಲ್ಲತ್ತು. 6160 ಗಳ ಇಂಟು ಒನ್ ಪಾಯಿಂಟ್ ದೀಡೆ ಕಿಲೋ ಅಂತಂದ್ರೂ 9 ಟನ್ ಡಿಫ್ರೆನ್ಸ್ ಆಗ್ತೈತಿ. ಹೀಗೆ ಅಂದ್ರೆ ಟೋಟಲ್ ನಾವು ಇಷ್ಟು ಸಣ್ಣ ಒಂದು ವಿಷಯ ನಾವು ಇದು ತಿಳ್ಕೊಲಿಲ್ಲಪ್ಪ ಅಂತಂದ್ರೆ, ಸಂಖ್ಯಾಶಾಸ್ತ್ರ ನಾವು ಸರಿಯಾಗಿ ಇದು ಮಾಡ್ಕೊಲಿಲ್ಲ ಅಂತ ಇದಾದ್ರೆ, ನಾವು ಯಾವುದೋ ಒಂದು ಪ್ಲ್ಯಾನಿಂಗ್ ಮಾಡ್ಬೇಕು. ಒಂದು ಕಬ್ಬು ಹಚ್ಚೋದಿರಲಿ, ಸಸಿ ಹಚ್ಚೋದಿರಲಿ, ಅವಾಗ ನಾವು ಕರೆಕ್ಟ್ ಪ್ಲ್ಯಾನಿಂಗ್ಲೇ ಹೋಗ್ಬೇಕು. ಕರೆಕ್ಟಾಗಿ ಅದ್ರದ್ದು ಇಷ್ಟ ಕುಣ್ಬೇಕಾದ್ರೆ ಇಷ್ಟು ಕರೆಕ್ಟ್ ಕುಂಡಬೇಕು ಅವು. ಅಂದ್ರೆ ಈಗ ನಮಗೆ ನಾವು ಒಂದು ಸರಿಯಾಗಿ ಒಂದು ಗ್ಯಾಪ್ ಫೀಲಿಂಗ್ದಿಂದ ಅಂದ್ರೆ ಒಂದು 2 ಇಂಚ್ ಏನಾಗೈತೆ ಬಿಡ, ಹಿಂಗೆ ನಾವು ನಿರ್ಲಕ್ಷ್ಯ ಮಾಡಿದ್ವು ಅಂದ್ರೆ, 2 ಇಂಚ್ ಅಂದ್ರೆ ನಮ್ಗೆ ಟೋಟಲ್ ನಮ್ಮದು ಒಂದು ಎಕರೆಗೆ 8ರಿಂದ 9 ಟನ್ ಡಿಫ್ರೆಂಟ್ ಆಗ್ತೈತಿ. ಅದಕ್ಕೆ ಯಾವುದೋ ಒಂದು ನಾವು ಕಬ್ಬು ಹಚ್ಬೇಕಾದ್ರೆ ಒಂದು ಲೆಕ್ಕ ಸಂಖ್ಯಾಶಾಸ್ತ್ರದಿಂದ ನಾವು ಮಾಡ್ಕೋತ ಹೋಗ್ಬೇಕಾಗ್ತೈತಿ. ಸಂಖ್ಯಾಶಾಸ್ತ್ರ ನಾವು ಬೇಸಿಕ್ದಿಂದ ನಾವು ಹಿಡ್ಕೊಂಡು ಹೋದ್ವು ಅಂದ್ರೆ ಕಬ್ಬಿನ ಇಳುವರಿ ಹೆಚ್ಚು ಬರಾಕ ಭಾಳ ಅನುಕೂಲ ಆಗ್ತೈತೆ ಅಂತೇಳಿ ನನ್ನ ಒಂದು ಅನುಭವ ಹೇಳ್ತೀನಿ. ಅದಕ್ಕೆ ಅದು ಈ ಪ್ರಕಾರ ಯಾರೋ ಒಂದು ಕಬ್ಬು ಹಚ್ಬೇಕಾದ್ರೂ ಒಂದು ಪ್ಲ್ಯಾನಿಂಗ ಕರೆಕ್ಟಾಗಿ ಮಾಡಿರಿ, ಕಬ್ಬು ಕರೆಕ್ಟಾಗಿ ಹಚ್ಕೋರಿ, ಹಚ್ಕೊಂಡು ಒಂದು ಒಳ್ಳೆ ಇಳುವರಿ ಪಡೀರಿ ಅಂತೇಳಿ. ಧನ್ಯವಾದಗಳು, ನಮಸ್ಕಾರ.